ಹಿಂದಕ್ಕೆ ನೋಡಿದರೆ ಅನುಭವ ಸಿಗುತ್ತದೆ, ಮುಂದಕ್ಕೆ ನೋಡಿದರೆ ಭವಿಷ್ಯ ಸಿಗುತ್ತದೆ, ಸುತ್ತಲೂ ನೋಡಿದರೆ ಸತ್ಯ ಅರಿವಾಗುತ್ತದೆ. ನಮ್ಮೊಳಗೆ ನಾವು ನೋಡಿದಾಗ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹೆಜ್ಜೆಗಳು ದಾರಿ ತೋರಿಸಿದರೆ ಕಷ್ಟಗಳು ಗುರಿ ಮುಟ್ಟಿಸುತ್ತವೆ. ಬದುಕುವ ದಾರಿಯನ್ನ ತೋರಿಸುವುದಕ್ಕೆ ಯಾರು ಮುಂದೆ ಬರುತ್ತಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಸ್ಮಶಾನದ ದಾರಿಯನ್ನ ತೋರಿಸುವುದಕ್ಕೆ ಮಾತ್ರ ಎಲ್ಲರೂ ಮುಂದೆ ಬರುತ್ತಾರೆ. ಎತ್ತರಕ್ಕೆ ಹಾರಲು ರೆಕ್ಕೆಗಳ ಅವಶ್ಯಕತೆ ಕೇವಲ ಪಕ್ಷಿಗಳಿಗಿದೆ. ಮನುಷ್ಯನಾದವನು ಎಷ್ಟು ವಿನಮ್ರತೆಯಿಂದ ಬಾಗುತ್ತಾನೋ ಅಷ್ಟೇ ಎತ್ತರಕ್ಕೇರುತ್ತಾನೆ. ಚಿಕ್ಕದಾದ ಸಮಸ್ಯೆಯನ್ನ ದೊಡ್ಡದಾದ ಸಮುದ್ರ ಎಂದು ಭಾವಿಸಿ ಕೈಕಟ್ಟಿ ಕೂರಬೇಡಿ. ಸಾಧಿಸಿ ನೋಡು, ಸಮಸ್ಯೆಯು ಕಾಲ ಕಸದಂತೆ ಬಿದ್ದಿರುತ್ತದೆ. ಗಾಜಿನ ಕನ್ನಡಿಯ ಮುಂದೆ ಎಲ್ಲರೂ ಸುಂದರವಾಗಿ ಕಾಣುತ್ತಾರೆ, ಆದರೆ ಮನಸ್ಸಿನ ಕನ್ನಡಿಯ ಮುಂದೆ ಕೆಲವರು ಮಾತ್ರ ಸುಂದರವಾಗಿ ಕಾಣುತ್ತಾರೆ. ಜೀವನದಲ್ಲಿ ಭಗವಂತನ ಹತ್ತಿರ ಏನಾದರೂ ಬೇಡಬೇಕೆಂದುಕೊಂಡರೆ ತಂದೆ ತಾಯಿಗೆ ದೀರ್ಘಾಯುಷ್ಯ ಬೇಡಿಕೊಳ್ಳಿ. ಏಕೆಂದರೆ ನಿಮ್ಮನ್ನು ಅವರಷ್ಟು ಪ್ರೀತಿ ಮಾಡುವವರು ಈ ಪ್ರಪಂಚದಲ್ಲಿ ಯಾರೂ ಇರುವುದಿಲ್ಲ. ತಿಳುವಳಿಕೆಯೇ ಇಲ್ಲದವನನ್ನ ಒಪ್ಪಿಸುವುದು ಸುಲಭ, ಆದರೆ ಸ್ವಲ್ಪ ತಿಳಿದುಕೊಂಡು ಅಹಂಕಾರ ಪಡುವ ಮನುಷ್ಯನನ್ನ ದೇವರಿಂದ ಕೂಡ ಒಪ್ಪಿಸಲು ಸಾಧ್ಯವಿಲ್ಲ. ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ಧನವಂತ ಯಾರು ಎಂದರೆ ಅದು ಭಗವಂತ ಕೊಟ್ಟಿರುವುದರಲ್ಲಿ ಸಂತೃಪ್ತಿಯನ್ನ ಹೊಂದಿರುವವನು ಮಾತ್ರ. ಎಷ್ಟೇ ಇಷ್ಟವಿದ್ದರೂ ಸಹ ಬೇರ್ಪಡಲೆಂದೇ ನಿಂತಿರುವ ಸಂಬಂಧಗಳಿಗೆ ಅತಿಯಾಗಿ ಅಂಗಲಾಚಿದರೂ ಅದು ಒಂಥರ ಬದುಕಿನ ಸಂತೆಯೊಳಗೆ ನಮ್ಮ ತನವನ್ನು ನಾವೇ ಹರಾಜಿಗೆ ಇಟ್ಟಂತೆ. ಬಡವನ ಮನೆಯ ಮುಂದೆ ಬರೆದಿರುತ್ತದೆ ಸುಸ್ವಾಗತ ಎಂದು, ಶ್ರೀಮಂತರ ಮನೆಯ ಮುಂದೆ ಬರೆದಿರುತ್ತದೆ ನಾಯಿ ಇದೆ ಎಚ್ಚರಿಕೆ ಎಂದು. ಹಣದಿಂದ ಬಡವನಾದರೂ ಚಿಂತೆಯಿಲ್ಲ, ಮನಸ್ಸಿನಿಂದ ಶ್ರೀಮಂತರಾಗಿರಿ. ನಮ್ಮ ಸಾಧನೆ ಹೇಗಿರಬೇಕೆಂದರೆ ನಮ್ಮ ಯೋಗ್ಯತೆಯ ಬಗ್ಗೆ ಅನುಮಾನ ಪಟ್ಟವರೆಲ್ಲ ನಮ್ಮನ್ನು ಮಾತನಾಡಿಸುವ ಮೊದಲು ತಮ್ಮ ಯೋಗ್ಯತೆಯ ಬಗ್ಗೆ ಚಿಂತಿಸುವಂತಿರಬೇಕು.
ಜನರಿಗೆ ನಾವು ಬದಲಾದದ್ದು ಬೇಗ ಕಾಣಿಸುತ್ತದೆ, ಆದರೆ ಅವರ ಯಾವ ಮಾತಿನಿಂದ ನಾವು ಬದಲಾದೆವು ಅನ್ನುವುದು ಮಾತ್ರ ತಿಳಿಯುವುದಿಲ್ಲ. ಎಲ್ಲ ಬಗೆಯ ಬಿರುಗಾಳಿಯು ಬದುಕನ್ನ ಹಾಳು ಮಾಡಲೆಂದು ಬರುವುದಿಲ್ಲ. ಕೆಲವೊಂದು ನಿಮ್ಮ ದಾರಿಯನ್ನ ಸ್ವಚ್ಛಗೊಳಿಸಲೆಂದು ಬರಬಹುದು. ಹೂವಿನಿಂದ ಕಿತ್ತು ತಂದ ಮಕರಂದದಿಂದ ಮಾಡಿದ ಜೇನು ಹುಳುಗಳಿಗೆ ದಕ್ಕುವುದಿಲ್ಲ ಎಂದಾದ ಮೇಲೆ ಪರರ ಬಳಿ ಕಿತ್ತು ಮಾಡಿದ ಸಂಪತ್ತು ಉಳಿಯುವುದೇ? ಕಿತ್ತು ತಂದದ್ದು ಹೊತ್ತು ಮುಳುಗುವವರೆಗೆ ಮಾತ್ರ, ದುಡಿದು ತಿನ್ನುವುದು ಜೀವ ಇರುವವರೆಗೆ. ಸಣ್ಣ ಸಣ್ಣ ತೂತುಗಳು ಕೂಡ ದೊಡ್ಡ ದೋಣಿಯನ್ನೇ ಮುಳುಗಿಸಬಹುದು. ಹಾಗೆಯೇ ಚಿಕ್ಕ ಚಿಕ್ಕ ಮಾತುಗಳು ಕೂಡ ದೊಡ್ಡ ದೊಡ್ಡ ಸಂಬಂಧಗಳನ್ನೇ ದೂರ ಮಾಡಬಲ್ಲದು.